ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಅಂಗನವಾಡಿ, ಆಶಾ ಹಾಗೂ ಬಿಸಿಯೂಟ ನೌಕರರ ಕಾರ್ಯಕರ್ತರು ಮಂಡ್ಯದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು.
ನೀತಿಗೆಟ್ಟ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನಮ್ಮ ಸಂಘ ಸಂಘಟನೆ ಹಕ್ಕುತ್ತಿರುವ ಹಕ್ಕುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಸಿಐಟಿಯು ನೇತೃತ್ವದಲ್ಲಿ ಆಯೋಜನೆಗೊಂಡಿದ್ದ ಹೋರಾಟಕ್ಕೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಮತ್ತು ವಿವಿಧ ಜಿಲ್ಲೆಗಳಿಂದಲೂ ಅಪಾರ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗವಹಿಸಿದರು. ಮಂಡ್ಯದ ಸಿಲ್ವರ್ ಜೂಬಿಲಿ ಪಾರ್ಕ್ನಿಂದ ಬೃಹತ್ ಮೆರವಣಿಗೆ ಆರಂಭವಾಯಿತು. ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದ ನಂತರ ಜಿಲ್ಲಾಧಿಕಾರಿಗಳ ಮುಂದೆ ಕಚೇರಿ ಮುಂದೆ ಜಮಾವಣೆಗೊಂಡರು. ಸ್ಕೀಮ್ ನೌಕರರಿಗೆ ದ್ರೋಹ ಬಗೆದ ನಾಲ್ಕು ಕಾರ್ಮಿಕ ಸಮಿತಿಗಳನ್ನು ರದ್ದು ಮಾಡಬೇಕು, ಸ್ಕೀಮ್ ನೌಕರರಿಗೆ ಶಾಸನಬದ್ಧ ಸವಲತ್ತುಗಳನ್ನು ನೀಡದ ಶ್ರಮಶಕ್ತಿ ನೀತಿ ಬೇಡವೇ ಬೇಡ ಅಂತ ಧಿಕ್ಕಾರ ಕೂಗಿದರು.
ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ದಯಮಾಡಿ ಬಾವುಟಗಳನ್ನು ಎತ್ತಿಡಿಬೇಕು. ಸಿಐಟಿಯು ಜಿಂದಾಬಾದ್. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಸ್ಕೀಮ್ ನೌಕರರನ್ನು ಕಾಯಂ ಮಾಡಲೇಬೇಕು.
ಅಂಗನವಾಡಿ, ಬಿಸಿಯೂಟ, ಆಶಾ ನೌಕರರನ್ನು ಕಾಯಂ ಮಾಡಬೇಕು, ಐವತ್ತಾರು ಲಕ್ಷ ಸ್ಕೀಮ್ ನೌಕರರ ಶೋಷಣೆ ನಿಲ್ಲಿಸಬೇಕು, ಅಂಗನವಾಡಿ, ಬಿಸಿಯೂಟ ಮತ್ತು ಆಶಾ ಕಾರ್ಯಕರ್ತರಿಗೆ ಪ್ರತ್ಯೇಕ ವೇತನ ಮಂಡಳಿ ರಚಿಸಬೇಕು ಅಂತ ಮುಖಂಡರು ಒತ್ತಾಯಿಸಿದರು. ಆಹಾರ, ಆರೋಗ್ಯ, ಶಿಕ್ಷಣ ಹಕ್ಕಾಗಲಿ, ಶ್ರೀಮಂತರ ಪಿತ್ರಾರ್ಜಿತ ಆಸ್ತಿಯ ಮೇಲೆ ತೆರಿಗೆ ಹಾಕಿ ಯೋಜನೆಗಳನ್ನು ಕಾಯಂ ಮಾಡಿ, I C D S, M D M, ASHA ಯೋಜನೆಗಳಿಗೆ ಬಜೆಟ್ ಹೆಚ್ಚಳ ಮಾಡಬೇಕು, ಅಂಗನವಾಡಿ, ಬಿಸಿಯೂಟ, ಆಶಾ ಮಹಿಳೆಯರಿಗೆ ಹೆರಿಗೆ ರಜೆ ನೀಡಬೇಕು, ಮುಟ್ಟಿನ ರಜೆ, ಸಾರ್ವತ್ರಿಕ ರಜೆಗಳನ್ನು ಖಾತ್ರಿಪಡಿಸುವುದು ಸೇರಿದಂತೆ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಜಿಲ್ಲಾಡಳಿತ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು.
ಅವ್ರಿಗೆ ಆಗ್ಲೇ ಕುಮಾರನ ಮಾತಾಡೋವರೆಗೂ ನಾವ್ ಹೇಳಕ್ಕಂತಾನೆ ಇಲ್ಲ. ಹಂಗಾಗಿ ರೆಡಿಯಾಗಿ ಗಂಟೆ ಮೂಟೆ ಕಟ್ಕೊಂಡು ನಾವ್ ಇಲ್ಲಿಗೆ ಬಂದಿದೀವಿ.
ಕೇಂದ್ರ ಸರ್ಕಾರ ನಯಾ ಪೈಸೆ ಹೆಚ್ಚು ಮಾಡಿಲ್ಲ. ಇವತ್ತು ಬಿಸಿಯೂಟವನ್ನ ಆರ್ನೂರು ರೂಪಾಯಿ ದುಡಿಸ್ಕೊತಾ ಇದೆ. ಬರೀ ಎರಡ್ ಸಾವಿರದ ಏಳ್ನೂರ ಏಳ್ನೂರು ರೂಪಾಯಿನಲ್ಲಿ ಅಂಗನವಾಡಿಯಲ್ಲಿ ಕೆಲಸ ಮಾಡಿಸ್ತಾ ಇದೆ. ನೀವು ಪೋಷಣ್ ಟ್ರ್ಯಾಕ್, ಪೋಷಣ್ ಅಭಿಯಾನ, ಇಲ್ಲಿ I C D S ಎಲ್ಲ ಕೆಲಸಗಳು, ಚುನಾವಣೆಯ ಕೆಲಸಗಳು, ಪಂಚಾಯತ್ನ ಕೆಲಸಗಳು, ಆರೋಗ್ಯ ಇಲಾಖೆ ಕೆಲಸ ಎಲ್ಲವನ್ನು ಮಾಡಬೇಕಾದಂತ ಪರಿಸ್ಥಿತಿ ಒಳಗಡೆ ನಿಮ್ಮ ಸಂಬಳ ಹೆಚ್ಚಳ ಮಾಡ್ತಕ್ಕಂಥ ಕನಿಷ್ಠ ಜ್ಞಾನ ನರೇಂದ್ರ ಮೋದಿ ಸರ್ಕಾರಕ್ಕೆ ಇಲ್ಲ. ಹಾಗಾಗಿ ಇದೆಲ್ಲವನ್ನು ಖಂಡಿಸಿ ಈ ಹೋರಾಟ ನಡೀತಾ ಇದೆ. ಹಾಗೆಯೇ ಲಕ್ಷಾಂತರ ಮಕ್ಕಳಿಗೆ ಬಿಸಿಯೂಟದ ಅಡುಗೆ ಬಡಿಸೋಂಥವ್ರಿಗೆ ಅವ್ರನ್ನ ಕಡಿಮೆ ದುಡ್ಡಲ್ಲಿ ಕನಿಷ್ಠವಾಗಿ ದುಡಿಸ್ಕೊತಾ ಇದ್ದೀರಾ, ಅವ್ರನ್ನ ಘನತೆಯಿಂದ ನಡ್ಸ್ಕೊತಾ ಇಲ್ಲ. ಘನತೆಯಿಂದ ನಡ್ಸ್ಕೋಬೇಕಾದ್ರೆ ಕನಿಷ್ಠ ವೇತನ ಎಲ್ಲರಿಗೂ ಮೂವತ್ತಾರು ಸಾವಿರ ಕೊಡಬೇಕು ಅಂತೇಳಿ ನಮ್ಮ ಹೋರಾಟ ಇದೆ. ಅಷ್ಟು ಮಾತ್ರ ಅಲ್ಲ, ಕಾರ್ಮಿಕ ಸಂಹಿತೆ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಕಾರ್ಮಿಕರ ವಿರುದ್ಧ ಇವತ್ತು ಇಪ್ಪತ್ತೊಂಬತ್ತು ಕಾನೂನು ರದ್ದು ಮಾಡಿ ನಾಲ್ಕು ಸಂಹಿತೆ ಮಾಡಿದ್ದಾರೆ. ನೀವು ಸಂಘ ಕಟ್ಟಂಗಿಲ್ಲ, ಪ್ರಶ್ನೆ ಮಾಡಂಗಿಲ್ಲ, ವೇತನ ಹೆಚ್ಚಳ ಮಾಡಿ ಅಂತ ಕೇಳಂಗಿಲ್ಲ. ಇದು ಅತ್ಯಂತ ಕಾರ್ಮಿಕ ವಿರೋಧಿ ಮಾತ್ರ ಅಲ್ಲ, ಎಲ್ಲ ಶ್ರಮಜೀವಿಗಳ ವಿರುದ್ಧ ಮೋದಿ ಸರ್ಕಾರ ಕಾನೂನನ್ನು ತಂದಿದೆ. ಆ ಕಾನೂನು ವಾಪಸ್ ಆಗ್ಬೇಕು ಅನ್ನೋದು ಪ್ರಮುಖ ಡಿಮಾಂಡ್ ಇದೆ. ಹಾಗೇನೆ ಅಕ್ಟೋಬರ್ನಲ್ಲಿ ಶ್ರಮ ನೀತಿ ಅಂತ ಹೇಳಿ ತಂದಿದ್ದಾರೆ. ಶ್ರಮವೇ ಜಯತು ಅಂತೇಳಿ, ಧರ್ಮಕ್ಕೆ ನೀವು ದುಡಿಬೇಕು ಅಂತೇಳಿ ಇವತ್ತು ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ, ಬೇರೆ ಬೇರೆ ಹೆಸರಲ್ಲಿ ಇವತ್ತು ಶ್ರಮವನ್ನ ಕದಿಲಿಕ್ಕೆ ಹೊರಟಿದ್ದಾರೆ. ಇಂಥ ನೀತಿಗಳನ್ನ ಖಂಡಿಸಿ ನಡೀತಾ ಇರುವ ಈ ಹೋರಾಟ ಒಂದು ಗಂಟೆಯಲ್ಲಿ ಮುಗಿಯಲ್ಲ, ಒಂದು ದಿನದಲ್ಲಿ ಮುಗಿಯಲ್ಲ. ಇದು ಅನಿರ್ದಿಷ್ಟ ಧರ್ಮದ ಹೋರಾಟ. ಆದ್ರಿಂದ ಎಲ್ಲ ತಾಯಂದಿರಲ್ಲಿ ವಿನಂತಿ ಏನಂತ ಹೇಳಿದ್ರೆ,
ನೇತೃತ್ವವನ್ನು ಮುಖಂಡರಾದ ಸಿ ಕುಮಾರಿ ಸೇರಿದಂತೆ ಅನೇಕರು ವಹಿಸಿದ್ದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಇನ್ನಿತರ ಸಂಘಟನೆಗಳ ಆಶ್ರಯದಲ್ಲಿ ಜಿಲ್ಲಾ ಕಾರಾಗೃಹ ಮತ್ತು ಸುಧಾರಣಾ ಸೇವಾ ಇಲಾಖೆ ಮಂಡ್ಯ ಇವರ ಆಶ್ರಯದಲ್ಲಿ ವಿಶ್ವ ಏಡ್ಸ್ ದಿನಾಚರಣೆ ಪ್ರಯುಕ್ತ ಶಿಕ್ಷಾ ಬಂದಿಗಳಿಗೆ ಏಡ್ಸ್ ಕುರಿತು ಅರಿವು ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಕಾರಾಗೃಹದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಗಣ್ಯರು ಕಾರ್ಯಕ್ರಮವನ್ನು ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟಿಸಿದರು. ಡ್ಯಾಸ್ಕೋ ಕಾರ್ಯಕ್ರಮಾಧಿಕಾರಿ ಡಾಕ್ಟರ್ ಆಶಾಲತಾ ಮಾತನಾಡಿ, ಜಾಗತಿಕವಾಗಿ ಮಾರಕವಾಗಿರುವ ಏಡ್ಸ್ ಕಾಯಿಲೆ ಬಗ್ಗೆ ಮುನ್ನೆಚ್ಚರಿಕೆ ವಹಿಸುವಂತೆ ಜಾಗೃತಿ ಮೂಡಿಸುವುದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ ಅಂತ ಹೇಳಿದರು. ಎಚ್ ಐ ವಿ ವೈರಸ್ ಮನುಷ್ಯನ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹಂತ ಹಂತವಾಗಿ ನಾಶಗೊಳಿಸಿ ವ್ಯಕ್ತಿಯನ್ನು ದುರ್ಬಲಗೊಳಿಸುತ್ತದೆ. ಈ ಕಾಯಿಲೆಯನ್ನು ಸಂಪೂರ್ಣವಾಗಿ ಗುಣಪಡಿಸಲು ಸಾಧ್ಯವಿಲ್ಲ ಅಂತ ಹೇಳಿದರು. ಆದರೆ ಸೂಕ್ತ ಚಿಕಿತ್ಸೆಯು ರೋಗಿ ಬದುಕಿರುವವರೆಗೆ ಉತ್ತಮ ಜೀವನ ನಡೆಸಲು ಅನುಕೂಲವಾಗಲಿದೆ ಅಂತ ಅವರು ತಿಳಿಸಿದರು.
ಡಿಸೆಂಬರ್ ಒಂದು ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ವಿಶ್ವ ಆರೋಗ್ಯ ಸಂಸ್ಥೆಯು ವಿಶ್ವ ಏಡ್ಸ್ ದಿನಾಚರಣೆ ಅಂತ ಆಚರಿಸ್ಕೊಂಡು ಬಂದಿದೆ. ಇದ್ರ ಮುಖ್ಯ ಉದ್ದೇಶ ಏನಂತಂದರೆ, ಮೊದಲನೇದಾಗಿ ಸಾರ್ವಜನಿಕರಿಗೆ ಎಲ್ಲರಿಗೂ ಎಚ್ ಐ ವಿ ಬಗ್ಗೆ ಅರಿವು ಮೂಡಿಸುವಂಥದ್ದು. ಅಂದರೆ ಎಚ್ ಐ ವಿ ರೋಗ ಯಾವ ಥರ ಬರುತ್ತೆ ಮತ್ತು ಅದನ್ನು ತಡೆಗಟ್ಟೋದ ನಿಯಂತ್ರಿಸೋದಕ್ಕೆ ಏನೇನು ಮಾಡಬೇಕು ಅನ್ನೋಂಥ ಅರಿವು ಮೂಡಿಸೋದೊಂದು ಕಾರ್ಯಕ್ರಮ. ಎಚ್ ಐ ವಿ ಟೆಸ್ಟ್ ಮಾಡೋಕ್ಕೂ ಮೊದಲು ಕನ್ಸೆಂಟ್ ತೊಗೊಂಡು ಎಚ್ ಐ ವಿ ಟೆಸ್ಟ್ ಮಾಡುವಂಥದ್ದು. ಮತ್ತು ಇದೆಲ್ಲ ಉಚಿತ, ಎಚ್ ಐ ವಿ ಟೆಸ್ಟ್ ಉಚಿತ ಮಾ ಉಚಿತವಾಗಿ ಮಾಡುವಂಥದ್ದು. ಜೊತೆಗೆ ಟ್ರೀಟ್ಮೆಂಟು ಅಷ್ಟೇ, ನಮ್ಮಲ್ಲಿ ಎ ಆರ್ ಟಿ ಕೇಂದ್ರ ಅಂತಿದೆ. ನಮ್ಮ ಜಿಲ್ಲೆಯಲ್ಲಿ ಒಂದು ಮಂಡ್ಯ ಮೆಡಿಕಲ್ ಕಾಲೇಜಲ್ಲೂ ಎ ಆರ್ ಟಿ ಕೇಂದ್ರ ಅಂತಿದೆ, ಮತ್ತು ಏಮ್ಸಲ್ಲೂ ಎ ಆರ್ ಟಿ ಕೇಂದ್ರ ಅಂತಿದೆ.
ಈ ಮಾತ್ರೆಗಳನ್ನ ನೀವೇನಾದರೂ ಹೊರಗಡೆ ತಗೊಂಡ್ರೆ ಅದು ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚಾಗುವಂಥ ಮಾತ್ರೆಗಳು, ಆ್ಯಂಟಿವೈರಲ್ ಡ್ರಗ್ಸು ಇವೆಲ್ಲ ಉಚಿತವಾಗೇ ಕೊಡುವಂಥದ್ದು. ಜೊತೆಗೆ ಇದ್ರ ಜೊತೆಗೆ ಬರೀ ಹಾಸ್ಪಿಟ್ಲಲ್ಲಿ ಅಷ್ಟೇ ಅಲ್ಲ, ನಾವು ಇಂಟಿಗ್ರೇಟೆಡ್ ಹೆಲ್ತ್ ಕ್ಯಾಂಪ್ ಅಂತ ಅವಾಗಲೇ ಹೇಳಿದ್ರು. ನಮ್ಮ ಎನ್ ಜಿ ಒ ಸಂಸ್ಥೆ ನಮ್ಮ ಜೊತೆ ಕೆಲಸ ಮಾಡ್ತಾ ಇರುವಂಥದ್ದು I V D ಮತ್ತು ಆಶೋದಯ ಅಂತ ಒಂದು ಸಂಸ್ಥೆ ಇತ್ತು. ಇವರೆಲ್ಲರ ಸಂಸ್ಥೆಯ ನಾವು ಅವರ ಸಪೋರ್ಟಿಂದ ನಾವು ಇಂಟಿಗ್ರೇಟೆಡ್ ಹೆಲ್ತ್ ಕ್ಯಾಂಪ್ ಅಂತ ಹಳ್ಳಿಗಳಲ್ಲೂ ಮಾಡ್ತೀವಿ. ಸೊ ನಮ್ಮಲ್ಲಿ ಹೈ ರಿಸ್ಕ್ ವಿಲೇಜಸ್ ಅಂತ ಇದೆ, ಅಲ್ಲಿ ನಾವು ಪ್ರತಿನಿತ್ಯ ನಾವು ಕ್ಯಾಂಪ್ ಮಾಡ್ತೀವಿ. ಅದೇ ರೀತಿ ಇಲ್ಲೂ ಪ್ರತಿ ತಿಂಗಳು ಎರಡನೇ ಮಂಗಳವಾರ ಕ್ಯಾಂಪ್ ಮಾಡ್ತೀವಿ ಇಲ್ಲಿ, ಮತ್ತು ಸ್ವಧಾರ ಹೋಮ್ಸ್ ಅಂತೆಲ್ಲ. ಇದ್ರಿಗೆ ಏನಂದರೆ ಜನಗಳೇ ನಮ್ಮ ಹತ್ರ ಬರದೇ ಇದ್ರೂ ನಾವೇ ಅಲ್ಲಿ ಹೋಗಿ ಟೆಸ್ಟ್ ಮಾಡ್ತಾ ಇದ್ದೀವಿ. ಅದರಿಂದ ಹೈ ರಿಸ್ಕ್ ಗ್ರೂಪ್ ಏನಿದೆ, ನೀವು ನಂಬ್ತೀರೋ ಇಲ್ವೋ, ಇವಾಗ ನಮ್ಮ ಗಣನೀಯವಾಗಿ ನಂಬರ್ಸ್ ಕಮ್ಮಿ ಆಗಿದೆ.
ಮಿಮ್ಸ್ನ ಸಮುದಾಯ ವೈದ್ಯಶಾಸ್ತ್ರ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಸುಭಾಷ್ ಉಪನ್ಯಾಸ ನೀಡುತ್ತಾ ಮಾತನಾಡಿ, ಅಸುರಕ್ಷಿತ ಲೈಂಗಿಕ ಸಂಪರ್ಕ, ಸೋಂಕಿತ ರಕ್ತದ ವರ್ಗಾವಣೆ ಅಥವಾ ಸೋಂಕಿತ ವ್ಯಕ್ತಿಗೆ ಬಳಸಿದ ಚುಚ್ಚುಮದ್ದಿನ ಹಂಚಿಕೆ ಮೂಲಕ ಎಚ್ ಐ ವಿ ಸೋಂಕು ಹರಡುತ್ತದೆ. ಈ ರೋಗದ ಬಗ್ಗೆ ಇಂದಿಗೂ ಸಮಾಜದಲ್ಲಿ ಅನೇಕ ತಪ್ಪು ಕಲ್ಪನೆಗಳು ಇದ್ದು, ರೋಗಿಗಳನ್ನು ಕೀಳಾಗಿ ಕೀಳಾಗಿ ನೋಡುವ ಪ್ರವೃತ್ತಿ ಕಂಡುಬರುತ್ತಿದೆ ಅಂತ ಹೇಳಿದರು. ತಪ್ಪು ಕಲ್ಪನೆಗಳನ್ನು ನಿವಾರಿಸಲು ಮತ್ತು ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಡಿಸೆಂಬರ್ ಒಂದರಂದು ವಿಶ್ವ ಏಡ್ಸ್ ದಿನವನ್ನು ಆಚರಿಸಲಾಗುತ್ತಿದೆ ಅಂತ ಅವರು ತಿಳಿಸಿದರು.
ಈಗ ಒಬ್ಬ ವ್ಯಕ್ತಿಗೆ ಎಚ್ ಐ ವಿ ಇದೆ ಅಂತ ಹೇಗೆ ಗೊತ್ತಾಗುತ್ತೆ? ಗೊತ್ತಾಗಲ್ಲ, ಅಷ್ಟು ಸುಲಭ ಗೊತ್ತಾಗಲ್ಲ, ಯಾರಿಗೂ ಗೊತ್ತಾಗಲ್ಲ. ಈಗ ಯಾರಿಗಾದ್ರೂ ಎಚ್ ಐ ವಿ ಇದೆ ಅಂತ ಟೆಸ್ಟ್ ಮಾಡದೆ ಗೊತ್ತಾಗಲ್ಲ, ಆಯ್ತಾ? ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಸೊ ಮೊದಲನೇ ಯಾವ ಮಾರ್ಗದಿಂದ ಬರುತ್ತೆ ಎಚ್ ಐ ವಿ? ಮೊದಲನೇ ಮಾರ್ಗ ಯಾವುದು? ಆ, ಒಬ್ಬ ಎಚ್ ಐ ವಿ ಸೋಂಕಿತ ವ್ಯಕ್ತಿ ಜೊತೆ ಅಸುರಕ್ಷಿತ ಲೈಂಗಿಕ ಸಂಪರ್ಕ ಮಾಡೋದ್ರಿಂದ. ನಗುವಂಥದ್ದೇನಿಲ್ಲ ಅದರಲ್ಲಿ. ಈಗ ನಮ್ಮ ದೇಶದಲ್ಲಿ ಅಟ್ಲೀಸ್ಟ್ ಮೂರರಿಂದ ಐದು ಲಕ್ಷ ಜನ ಎಚ್ ಐ ವಿ ಪೀಡಿತರಿದ್ದಾರೆ. ನಮ್ಮ ಮಂಡ್ಯ ಜಿಲ್ಲೆದಲ್ಲೇ ಏಳರಿಂದ ಎಂಟು ಸಾವಿರ ಜನ ಎಚ್ ಐ ವಿ ಪೀಡಿತರಿದ್ದಾರೆ. ಅದು ನಮಗೆ ಗೊತ್ತಿರೋ ಅಂಥದ್ದು. ಗೊತ್ತಿಲ್ಲದೆ ಇರೋರು ಇರ್ಬೋದು, ಎಷ್ಟೊಂದು ಜನಕ್ಕೆ ಎಚ್ ಐ ವಿ ಇದೆ ಅನ್ನೋದು ಕೂಡ ಗೊತ್ತಿರಲ್ಲ, ಅವ್ರು ಟೆಸ್ಟ್ ಮಾಡಿಸ್ಕೋಬೇಕು ಅಂತಲೂ ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ಇವಾಗ ಅದ್ರ ಬಗ್ಗೆ ಇರುವಂತಹ ಒಂದು ತಪ್ಪು ಕಲ್ಪನೆಗಳನ್ನ ಹೋಗ್ಲಾಡಿಸ್ಲಿಕ್ಕೆ ನಾವು ಎಚ್ ಐ ವಿ ಬಗ್ಗೆ ಅರಿವನ್ನ ಮೂಡಿಸ್ಬೇಕಾಗತ್ತೆ, ಆಯ್ತಾ? ಈಗ ಯಾರಿಗೆ ಎಚ್ ಐ ವಿ ಇದೆ ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಸೊ ಅದಕ್ಕಾಗಿ ಮೊದಲನೇದು ಏನು ಅಂತಂದ್ರೆ, ಒಂದು ಮಾರ್ಗ ಏನಿದೆ, ಅಸುರಕ್ಷಿತ ಲೈಂಗಿಕ ಸಂಪರ್ಕ ಮಾಡುವಂತ ಮಾಡೋದನ್ನ ಅವಾಯ್ಡ್ ಮಾಡಬೇಕು ಅಂತ. ಸೊ ಅದು ಮೊದಲನೇ ಮಾರ್ಗ ಒಂದು. ಎರಡನೇ ಮಾರ್ಗ ಒಂದು ಸೋಂಕಿತ ಸೂಜಿ ಮತ್ತು ನೀಡಲ್ಸ್ ನ ಬಳಸೋದ್ರಿಂದ, ಆಯ್ತಾ?
ಮಂಡ್ಯ ಜಿಲ್ಲಾ ಕಾರಾಗೃಹ ಅಧೀಕ್ಷಕರಾದ ಲೋಕೇಶ್ ಮಾತನಾಡಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಎಚ್ ಐ ವಿ ಸೋಂಕು ತಡೆಗಟ್ಟಲು ಜನಸಾಮಾನ್ಯರಲ್ಲಿ ಸೂಕ್ತ ಅರಿವು ಹಾಗೂ ಜಾಗೃತಿ ಮೂಡಿಸುವುದಕ್ಕಾಗಿ ಮತ್ತು ಇದನ್ನು ಎದುರಿಸಲು ಮುಂದಿರುವ ಸವಾಲುಗಳ ಬಗ್ಗೆ ಚಿಂತಿಸುವ ದಿನ ಇದಾಗಿದೆ ಅಂತ ಹೇಳಿದರು.
ಕಳೆದ ಒಂದು ಮೂರು ವರ್ಷಗಳಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಆಶಾಲತಾ ಮೇಡಮ್ ಹತ್ರ ರಿಕ್ವೆಸ್ಟ್ ಮಾಡಿದ್ವಿ. ನಮ್ಮಲ್ಲಿ ವಿಚಾರಣಾ ಬಂದಿಗಳಿದ್ದಾರೆ, ಇವತ್ತು ಬಂದಿರೋರು ನಾಳೆ ಹೊರಟೋಗ್ಬಿಡ್ತಾರೆ. ಅದಕ್ಕಾಗಿ ಮೊದಲು ಒಂದು ತಿಂಗಳಿಗೆ ಒಂದ್ಸರಿ ನಾವು ಕಾರ್ಯಕ್ರಮ ಮಾಡ್ತಿದ್ವಿ. ಈಗ ಪ್ರತಿ ತಿಂಗಳ ಎರಡನೇ ಮತ್ತೆ ನಾಲ್ಕನೇ ಮಂಗಳವಾರ ಇಲ್ಲಿ ಕಾರ್ಯಕ್ರಮ ಎಚ್ ಐ ವಿ ಏಡ್ಸ್. ಇಡೀ ಕರ್ನಾಟಕದಲ್ಲಿ ನೂರ ಒಂದು ಜೈಲಿದೆ, ಬೆಂಗಳೂರು ಸೆಂಟ್ರಲ್ ಜೈಲಿದೆ. ಸೆಂಟ್ರಲ್ ಜೈಲಲ್ಲಿ ಐದೂವರೆ ಸಾವಿರ ಜನ ಇದ್ದಾರೆ, ಅಲ್ಲಿ ಕೂಡ ಮಾಡೋದಿಲ್ಲ.
ನೂರ ಒಂದು ಜೈಲಲ್ಲಿ ಮಾಡದಿರುವಂಥ ಕಾರ್ಯಕ್ರಮ ನಮ್ಮ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ಹಿರಿಯ ವೈದ್ಯಾಧಿಕಾರಿ ಡಾಕ್ಟರ್ ಭವಾನಿಶಂಕರ್, ಜೈಲರ್ ಬಾರ್ಕರ್ ಮತ್ತು ಪರಮಾನಂದ ಅರವಾಳ, ವಿನಾಯಕ ಸೇರಿದಂತೆ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. ಮಂಡ್ಯ ನಗರದ ಸೇವಾ ಕಿರಣ ವೃದ್ಧಾಶ್ರಮದ ಆವರಣದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಮತ್ತು ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ವತಿಯಿಂದ ತತ್ವಪದ ಗಾಯನ ಮತ್ತು ಜಾಗೃತಿ ವಿಶೇಷ ಕಾರ್ಯಕ್ರಮ ನಡೆಯಿತು. ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರಾದ ಎಂ ಗುರುಪ್ರಸಾದ್ ರವರು ಸಸಿಗೆ ನೀರೆರೆಯುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ತತ್ವ ಎಂದರೆ ಸಿದ್ಧಾಂತ, ಪರಮಾತ್ಮ ನಿಜಸ್ಥಿತಿ ಎಂದು ಅರ್ಥವಾಗುತ್ತದೆ. ತತ್ವಜ್ಞಾನ ಮತ್ತು ಬ್ರಹ್ಮಜ್ಞಾನವಾಗುವುದು ಕರೆಯಲಾಗಿದೆ. ಪದ ಎಂಬುದನ್ನು ಹಾಡು ಪದಕೋಶದಿಂದ ಕರೆಯಲಾಗುತ್ತದೆ. ಪರಮಾತ್ಮನಿಗೆ ಸಂಬಂಧಿಸಿದ ಸಿದ್ಧಾಂತವನ್ನು ಹಾಡಿನ ಮೂಲಕ ಅಭಿವ್ಯಕ್ತಿಸುವ ಕ್ರಿಯೆಗೆ ತತ್ವಪದ ಎನ್ನುತ್ತಾರೆ. ಹನ್ನೆರಡನೇ ಶತಮಾನದ ಬಸವಣ್ಣನವರ ಕುರಿತು ಶರಣ ಪರಂಪರೆ, ವಚನ ಸಾಹಿತ್ಯ, ತತ್ವಪದವೆಲ್ಲ ಜನಸಾಮಾನ್ಯರಿಗೆ ಅರಿವು ಮೂಡಿಸುವುದು ಮುಖ್ಯ ಉದ್ದೇಶವಾಗಿದೆ ಅಂತ ಅವರು ಹೇಳಿದರು.
ತತ್ವ ಪದಗಳನ್ನು ಹೇಳುವ ಮುಖಾಂತರ ನಾವು ಆಗ ಬರವಣಿಗೆ ಅಂತಕ್ಕಂಥದ್ದು ಇರಲಿಲ್ಲ, ಕಂಪ್ಯೂಟರ್ ಅಂತಕ್ಕಂಥದ್ದು ಇರಲಿಲ್ಲ, ಫೋಟೋಗ್ರಫಿ ಅಂತಕ್ಕಂಥದ್ದು ಇರಲಿಲ್ಲ. ಹನ್ನೆರಡನೇ ಶತಮಾನದಲ್ಲಿ ಜಗಜ್ಯೋತಿ ಬಸವಣ್ಣವರ ಅನುಭವ ಮಂಟಪದಲ್ಲಿ ಇವನಾರ್ವ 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 ಎಂದೆನಿಸಿದರೆಯ್ಯ, ಇವರೆಲ್ಲ ನಮ್ಮವ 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 ಎಂದೆನಿಸಯ್ಯ ಅಂತಕ್ಕಂಥ ಮಾತನ್ನು ಹೇಳಿದ್ರು ಅಲ್ವಾ. ದೈವೇ ಧರ್ಮದ ಮೂಲವಯ್ಯ ಅಂತಕ್ಕಂಥದ್ದು ಹೇಳಿದ್ರು. ಕಾಯಕದಿಂದ ಕೈಲಾಸವನ್ನು ಕಾಣ್ರಯ್ಯ ಅಂತಕ್ಕಂಥದ್ದು ಹೇಳಿದ್ರು. ಇನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಏನ ಕಳಸವಯ್ಯ ನಿಂತಲ್ಲೇ ಶಿವಾಲವಯ್ಯ ಅಂತಕ್ಕಂಥದ್ದು. ನಾವೆಲ್ಲ ನೋಡಿ ಶರಣರು ಎಲ್ಲ ವಿಭೂತಿ ಹಾಕೊಂಡು ಬಂದು ಇವತ್ತು ಶಿವ ಶಿವ ಹರ ಹರ ಭಗವಂತ ಅಂತಕ್ಕಂಥ ಪ್ರಾರ್ಥನೆ ಮಾಡ್ತಾ ಇದ್ರೆ ಕೈಲಾಸವೇ ನಮ್ಮ ಜೀವಿ ನಾಗರಾಜ್ ಅವರು ರುದ್ರಾಶ್ರಮದಲ್ಲಿ ಇಳಿದು ಬಂದಷ್ಟು ಸಂತೋಷ ಆಗ್ತದೆ. ಓಯೋರುದ್ರು ಮನೆಯಲ್ಲಿ ಆ ಸೊಸೆಂದ್ರ ಕಾಟ ಆಗ್ಬೋದು, ಮಕ್ಕಳ ಕಾಟ ಆಗಿರ್ಬೋದು, ಅಕ್ಕಪಕ್ಕದವ್ರ ಕಾಟ ಆಗಿರ್ಬೋದು, ಮನಸ್ಸಿಗೆ ಶಾಂತಿ ನೆಮ್ಮದಿ ಇಲ್ಲದೆ ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ರುದ್ರಾಶ್ರಮದಲ್ಲಿ ಬಂದು ನಮ್ಮ ಶಾಂತಿ ನೆಮ್ಮದಿಗೋಸ್ಕರ ನಮ್ಮ ಮಾನವ ಹಕ್ಕುಗಳು ಆತ್ಮಸ್ಥೈರ್ಯವನ್ನು ತುಂಬಬೇಕು ಅಂತಕ್ಕಂಥ ಉದ್ದೇಶದಿಂದ, ನಿಮಗೆ ಉದರ ಹೊಟ್ಟೆಯ ತುಂಬುವ ಉದ್ದೇಶದಿಂದ ನಾವು ಇವತ್ತು ದಿವಸ ಇಲ್ಲಿ ಬಂದು ರುದ್ರಾಶ್ರಮದಲ್ಲಿ ಎಲ್ಲರ ಜೊತೆ ಅಣ್ಣ ತಮ್ಮಂದಿರ ಅಕ್ಕ ತಂಗಿಯರ ಜೊತೆ ಹುಟ್ಟಂಥವ್ರು ಇವತ್ತೆಲ್ಲ ಇಲ್ಲಿ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥವ್ರು ಆ ಒಂದು ಮನುಷ್ಯ ಅಂತಕ್ಕಂಥವ್ರು ಸಂಘಜೀವಿ ಜೀವಿ.
ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೆರ ಮಹಾದೇವು ಮಾತನಾಡಿದರು. ಹಣ್ಣು ಸಿಹಿ ವಿತರಣೆ ಮಾಡಿದ ಹಿರಿಯ ವೈದ್ಯ ಡಾಕ್ಟರ್ ಎಸ್ ಆನಂದ್ ಮಾತನಾಡಿ, ಹಲವಾರು ವರ್ಷಗಳಿಂದ ಮಾತಿನ ಮುಖಾಂತರ ಜಾಗೃತಿ ಮೂಡಿಸುವುದೇ ತತ್ವಪದದ ಮೂಲ ಉದ್ದೇಶ ಅಂತ ಹೇಳಿದರು.
ಈ ವೃದ್ಧಾಶ್ರಮದಲ್ಲಿ ಆಯೋಜಿಸಿದ್ದಾರೆ. ಈ ಕಸ್ತೂರಿ ಸಿರಿಗನ್ನಡ ವೇದಿಕೆ ಅದೊಂದು ವಿಭಿನ್ನ ಕಾರ್ಯಕ್ರಮ. ಯೂಶಲಿ ಈ ಥರ ಕಾರ್ಯಕ್ರಮ ಅವರು ಮಾಡ್ತಾ ಇರಲ್ಲ. ಇದು ತುಂಬ ಒಳ್ಳೆಯ ಕಾರ್ಯಕ್ರಮ. ನಮಗೂ ಆಶ್ರಮವಾಸಿಗಳು ಎಲ್ಲರೂ ಸಹ ಕೆಲವು ಕಾಲ ಸಂತೋಷ ಪಡಲು ಇದೊಂದು ಒಳ್ಳೆಯ ಅವಕಾಶ ಅಂತ ನಾನು ತಿಳ್ಕೊಂಡಿದ್ದೇನೆ. ಈ ತತ್ವಪದವನ್ನು ನಾವು ಮಾನವ ತನ್ನ ಜೀವನದಲ್ಲಿ ಹೇಗೆ ನಡಿಬೇಕು ಅನ್ನೋದು ಈ ತತ್ವಪದವನ್ನು ಅರ್ಥ ಮಾಡಿಕೊಂಡ್ರೆ ಅದು ಗೊತ್ತಾಗುತ್ತೆ. ಏಕೆಂದರೆ ಈ ತತ್ವಪದ ಹೇಳುತ್ತೆ, ಗುರುಕರಣ ಇಲ್ಲದವನ ಸ್ನೇಹವನ್ನು ಮಾಡಬೇಡ, ಹೀನ ಮನುಷ್ಯನ ಸ್ನೇಹವನ್ನು ಮಾಡಬೇಡ, ಮತ್ತು ಅತಿಯಾದ ಸಮಯವನ್ನು ವ್ಯರ್ಥ ಮಾಡಬೇಡ, ಮತ್ತು ಅಕ್ಕ ತಂಗಿಯರನ್ನು ಪ್ರೀತಿಯಿಂದ ಕಾಣಬೇಕು, ಹಿರಿಯರಲ್ಲಿ ಹಿರಿಯವರಿಗೆ ಕಿರಿಯ ಗೌರವ ಕೊಡಬೇಕು. ಇಂಥವ ಒಂದು ಅರ್ಥಗರ್ಭಿತವಾದ ಅಂಶಗಳು ಈ ತತ್ವಪದದಲ್ಲಿ ಅಳವಡಿಕೆ ಅಳವಡಿಸಿದೆ. ಇದನ್ನು ನಮ್ಮ ದಿನನಿತ್ಯ ನಮ್ಮ ಸಮಾಜದಲ್ಲಿ ಇದನ್ನೆಲ್ಲ ಅಳವಡಿಸಿಕೊಂಡ್ರೆ ಮನುಷ್ಯ ಹುಟ್ಟೋದು ಸಾಯೋದು ಮಾಮೂಲು. ಆದರೆ ಈ ಪಯಣದಲ್ಲಿ ಇಂತಹ ಒಳ್ಳೆಯ ಒಂದು ಅಂಶಗಳನ್ನು ಅಳವಡಿಸ್ಕೊಂಡ್ರೆ.
ಸಮಾರಂಭದಲ್ಲಿ ಮಂಜುಳಾ ರಮೇಶ್, ರಾಜಣ್ಣ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದರು. ಗೌರಮ್ಮ ಕೀಲಾರ, ಶೋಭಾ ಮಂಡ್ಯ, ಕೋಮಲಮ್ಮ ಮಂಡ್ಯ ಸೇರಿದಂತೆ ಅನೇಕರು ತತ್ವಪದ ಹಾಡುವ ಮೂಲಕ ಗಮನ ಸೆಳೆದರು. ಪಾಂಡವಪುರ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಆರೋಗ್ಯ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ವಿಶ್ವ ಏಡ್ಸ್ ದಿನಾಚರಣೆಯ ಅಂಗವಾಗಿ ಜಾಗೃತಿ ಜಾಥಾ ಹಾಗೂ ಅರಿವು ಕಾರ್ಯಕ್ರಮ ಪಟ್ಟಣದಲ್ಲಿ ನಡೆಯಿತು. ನ್ಯಾಯಾಲಯದ ಆವರಣದಿಂದ ಆರಂಭವಾದ ಜಾಗೃತಿ ಜಾಥಾ ಪಟ್ಟಣದ ಐದು ದೀಪದ ವೃತ್ತದ ಮೂಲಕ ಸಾಗಿ ಎಲ್ ಕೆ ಆರ್ ಶಿಕ್ಷಣ ಸಂಸ್ಥೆಯ ವೇದಿಕೆಯಲ್ಲಿ ಸಮಾಪ್ತಿಗೊಂಡಿತು. ಡಿಸೆಂಬರ್ ಒಂದರಂದು ಆಚರಿಸುವ ವಿಶ್ವ ಎಚ್ ಐ ವಿ ಏಡ್ಸ್ ದಿನದ ಘೋಷವಾಕ್ಯದೊಂದಿಗೆ ಎಚ್ ಐ ವಿ ಹರಡುವಿಕೆಯನ್ನು ತಡೆಯುವ ಸಂದೇಶ ಬಿತ್ತುವ ಫಲಕಗಳನ್ನು ಕೈಯಲ್ಲಿ ಹಿಡಿದು ಆಶಾ ಕಾರ್ಯಕರ್ತೆಯರು, ಕಾಲೇಜು ಯುವಜನರು ಮತ್ತು ವಿವಿಧ ಇಲಾಖೆ ಸಿಬ್ಬಂದಿ ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಹೇಶ್ ರವರು, ಎಚ್ ಐ ವಿ ಬಗ್ಗೆ ಸಾರ್ವಜನಿಕರು ಹಾಗೂ ಮಕ್ಕಳಲ್ಲಿ ಅರಿವು ಮೂಡಿಸುವುದು ಅತ್ಯಂತ ಅವಶ್ಯಕ ಅಂತ ಹೇಳಿದರು. ಎಚ್ ಐ ವಿ ರಕ್ತ ಸಂಸ್ಕರಿಸದ ಸಿರಂಜು, ಗರ್ಭಾವಸ್ಥೆಯಲ್ಲಿನ ನಿರ್ಲಕ್ಷ್ಯದಿಂದ ಹರಡುವ ಸಾಧ್ಯತೆ ಇದೆ ಎಂದು ತಿಳಿಸಿದ ಅವರು, ಸರಿಯಾದ ರಕ್ತ ಪರೀಕ್ಷೆ, ಸುರಕ್ಷಿತ ಸಿರಂಜುಗಳ ಬಳಕೆ, ಸುರಕ್ಷಿತ ಲೈಂಗಿಕ ಸಂಪರ್ಕದಿಂದ ಈ ಕಾಯಿಲೆಯನ್ನು ತಡೆಯಬಹುದು ಅಂತ ಹೇಳಿದರು.
ಮತ್ತೆ ಹೆರಿಗೆ ಸಂದರ್ಭಗಳಲ್ಲಿ ದಾದಿಯರು, ಶುಶ್ರೂಷಕರು ಎಲ್ಲರೂ ಕೂಡ ಸರ್ವ ಸಮರ್ಪಕವಾದಂತಹ ನಿಯಂತ್ರಣ ಕ್ರಮಗಳನ್ನು ಪಾಲನೆ ಮಾಡಿದಲ್ಲಿ ಇಂತಹ ಒಂದು ಕಾಯಿಲೆ, ಮಾರಣಾಂತಿಕ ಕಾಯಿಲೆ ಹರಡೋದನ್ನು ನಿಯಂತ್ರಣ ಮಾಡಬಹುದು. ಈಗ ಏಡ್ಸ್ ಬಂದವಂಥವ್ರನ್ನ ಯಾವ ರೀತಿ ನಾವು ಸಮಾಜದಲ್ಲಿ ಕಾಣಬೇಕು ಅಂತಂದ್ರೆ, ಅವರನ್ನ ಎಲ್ಲರ ಒಬ್ಬ ಸಹಾನುಭೂತಿಯಿಂದ, ಪ್ರೀತಿಯಿಂದ ಕಾಣಬೇಕು. ಅವ್ರನ್ನ ಯಾವುದೇ ರೀತಿ ಬಹಿಷ್ಕಾರ ಮಾಡೋದಾಗ್ಲಿ, ಅವರನ್ನ ದೂರದಿಂದ ಇಡೋದಾಗ್ಲಿ ಮಾಡಬಾರ್ದು. ಅವ್ರಿಗೆ ನಾವು ಪ್ರತಿಯೊಬ್ಬ ಒಬ್ಬ ನಾಗರಿಕರಿಗೆ ನಾವೇನು ಗೌರವ ಕೊಡಬೇಕು ಅದನ್ನು ನಾವು ಕೊಟ್ಕೊಂಡು ಅವ್ರ ಜೊತೆ ನಿರ್ವಹಣೆ ಮಾಡಬೇಕು. ಯಾವುದೇ ಒಂದು ಒಂದು ಜನರಲ್ಲಿ ತಪ್ಪು ಕಲ್ಪನೆ ಇದೆ, ಈ ಒಂದು ಏಡ್ಸ್ ಅನ್ನೋ ಕಾಯಿಲೆ ಒಬ್ಬರನ್ನ ನಾವು ಹಸ್ತಲಾಘವ ಮಾಡಬೇಕಾದ್ರೆ ಅಥವಾ ಆಲಿಂಗನ ಮಾಡಿದಾಗ ಅಥವಾ ಚುಂಬನ ಮಾಡಿದಾಗ ಅಥವಾ ಅವ್ರ ಜೊತೆ ನಾವು ವಾಸ ಇದ್ದಾಗ, ಅವ್ರ ಜೊತೆ ಕೂತು ಊಟ ಮಾಡಿದಾಗ, ಅವ್ರ ಜೊತೆ ಶೌಚ ಹಚ್ಕೊಂಡು ಶೌಚಾಲಯ ಬಳಸೋದನ್ನ ಇದು ಮಾಡಿದಾಗ ಬರ್ತದೆ ಅಂತೇಳಿ.
ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಸಿ ಎ ಅರವಿಂದ್ ಮಾತನಾಡಿ, ಜಿಲ್ಲೆಯಲ್ಲಿ ಎರಡು ಸಾವಿರದ ಒಂಬತ್ತರಿಂದ ಇಪ್ಪತ್ತೈದರ ಅಕ್ಟೋಬರ್ವರೆಗೆ ಎಚ್ ಐ ವಿ ಸೋಂಕಿತರ ಸಂಖ್ಯೆ ಹನ್ನೆರಡು ಸಾವಿರದ ಐನೂರರಿಂದ ಎಂಟು ಸಾವಿರದ ಏಳುನೂರ ಹತ್ತಕ್ಕೆ ಇಳಿದಿದೆ ಅಂತ ಹೇಳಿದರು. ಆರೋಗ್ಯ ಇಲಾಖೆ ಉಚಿತ ಎಚ್ ಐ ವಿ ತಪಾಸಣೆಯನ್ನು ನಿರಂತರವಾಗಿ ನಡೆಸುತ್ತಿದೆ ಅಂತ ಅವರು ತಿಳಿಸಿದರು.
ಇಂಡಿಯಾ ನಮ್ಮಲ್ಲಿ ಎಚ್ ಐ ವಿ ಏಡ್ಸ್ ಮತ್ತೆ ಇದನ್ನು ತಡೆಗಟ್ಟುವಲ್ಲಿ ನಮ್ಮ ಮಹತ್ವದ ಒಂದು ಕಾರ್ಯ ಇದೆ. ಅದಕ್ಕೆ ಒಂದು ವಿಂಗ್ ಇದೆ. ಅದಕ್ಕೆ ನಾವು ಬರುವಂತಹ ಎಲ್ಲ ಗರ್ಭಿಣಿಯರಾಗ್ಬೋದು, ಜನರಲ್ ಕೇಸಸ್ ಆಗ್ಬೋದು, ಎಲ್ಲವೂ ಕೂಡ ನಾವು ಉಚಿತವಾಗಿ ತಪಾಸಣೆ ಮಾಡಿ ನಾವು ಈ ಕಾರ್ಯಕ್ರಮವನ್ನ ಅಂದ್ಕೊಂಡಿದ್ದೀವಿ. ಈಗ ಆಲ್ರೆಡಿ ಹೆಚ್ಚು ಮೊದಲು ಇದ್ದಂತಹ ಒಂದು ಈ ಕಾಯಿಲೆಗಳು ಯಾವಾಗಲೂ ಕೂಡ ಹೇಳ್ತಿದ್ವಿ, ಇವತ್ತು ಕೂಡ ಹೇಳ್ತಾ ಇದ್ವಿ, ಕಮ್ಮಿ ಹಂಡ್ರೆಡ್ ಪರ್ಸೆಂಟ್ ಕಮ್ಮಿ ಆಗಿದೆ. ಅದು ಮೊದಲು ಅರಿವಿಲ್ಲದೇ ಈ ಕಾಯಿಲೆ ಈ ಕಾಯಿಲೆಗೆ ತುತ್ತಾಗ್ತಾ ಇದ್ರು. ಈಗ ಸರ್ಕಾರ ಹಾಗೂ ನಿಮ್ಮ ಪತ್ರಿಕಾ ಮಾಧ್ಯಮದಿಂದ ಎಲ್ಲ ನಿಮ್ಮ ಮಾಧ್ಯಮದ ಮುಖಾಂತರ ಈ ಈ ಕಾಯಿಲೆ ಬಗ್ಗೆ ಹರಡಿ ಜನಗಳು ಜಾಗೃತರಾಗಿದ್ದಾರೆ. ನಾವಾದ್ರೂ ಕೂಡ ಏನು ಎಲ್ಲಿ ಪಿ ಯು ಸಿ ಮತ್ತೆ ಡಿಗ್ರಿ ಕಾಲೇಜುಗಳು ಎಲ್ಲಿದ್ದಾವೆ ಅದೆಲ್ಲ ಕೂಡ ನಾವು ಪ್ರತಿಯೊಂದು ಮಕ್ಕಳು ಕೂಡ ಎಚ್ ಐ ವಿ ಬಗ್ಗೆ ನಾವು ಅವೇರ್ನೆಸ್ ಮೂಡಿಸ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ಹಿರಿಯ ನ್ಯಾಯಾಧೀಶರಾದ ಬಾಬು, ಪಾರ್ವತಮ್ಮ ಬಿ, ಶಿವಮ್ಮ, ಪುಟ್ಟಸ್ವಾಮಿ, ವಿಜಯಕುಮಾರ್, ಮಂಜುಳಾ, ಬಾಬು, ಗಂಗರಾಜು, ಮೋಹನ್ ಕುಮಾರ್, ಸೌಮ್ಯ ಪ್ರಮೋದ್ ಸೇರಿದಂತೆ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಆಶಾ ಕಾರ್ಯಕರ್ತರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದರು. ಕನ್ನಡ ಪುಸ್ತಕ ಪ್ರಾಧಿಕಾರ ಮಂಡ್ಯ ವಿಶ್ವವಿದ್ಯಾಲಯದ ಸ್ನಾತಕ ಮತ್ತು ಸ್ನಾತಕೋತ್ತರ ಕನ್ನಡ ವಿಭಾಗದ ಸಹಯೋಗದಲ್ಲಿ ಅಂಗಳದಲ್ಲಿ ತಿಂಗಳ ಪುಸ್ತಕ ಕಾರ್ಯಕ್ರಮ ಜೊತೆಗೆ ಕಾರ್ವಾಲೋ ಐವತ್ತು ವರ್ಷ ಒಂದು ಅವಲೋಕನ ಯಶಸ್ವಿಯಾಗಿ ನಡೆಯಿತು. ಖ್ಯಾತ ಸಾಹಿತಿ, ಚಲನಚಿತ್ರ ನಿರ್ದೇಶಕ ನಾಗತಿಹಳ್ಳಿ ಚಂದ್ರಶೇಖರ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿ, ಕಳೆದ ಐದು ದಶಕಗಳಲ್ಲಿ ಕಾರ್ವಾಲೋದಂತಹ ಮತ್ತೊಂದು ಕೃತಿ ರಚನೆಯಾಗಿಲ್ಲ. ಪೂರ್ಣಚಂದ್ರ ತೇಜಸ್ವಿ ಅವರು ಪ್ರಕೃತಿಯನ್ನು ಆರಾಧಿಸಿದ, ಧ್ಯಾನಿಸಿದ, ತಮ್ಮ ಒಡನೋಟದಿಂದ ಅನುಭವಿಸಿದ ಸಕಲವನ್ನು ಕಾರ್ವಾಲೋ ಕೃತಿಯಲ್ಲಿ ಅಭಿವ್ಯಕ್ತ ಮಾಡಿದ್ದಾರೆ ಅಂತ ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾದ ಡಾಕ್ಟರ್ ಮಾನಸ, ಮಂಡ್ಯ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಕೆ ಶಿವಚಿತ್ತಪ್ಪ, ಕುಲಸಚಿವ ಎಂ ಪಿ ಕೃಷ್ಣಕುಮಾರ್, ಪ್ರೊಫೆಸರ್ ಯೋಗ ನರಸಿಂಹಾಚಾರಿ, ಉಪಕುಲಸಚಿವ ಡಾಕ್ಟರ್ ಶಿವರಾಮು ಹಾಗೂ ಪ್ರಾಂಶುಪಾಲರಾದ ಸ್ವರ್ಣ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಕನ್ನಡ ಕೇವಲ ಒಂದು ಭಾಷೆಯಲ್ಲ, ಅದು ನಮ್ಮ ಸಂಸ್ಕೃತಿ. ಕನ್ನಡ ಪುಸ್ತಕಗಳನ್ನು ಓದುವುದರಿಂದ ವಿದ್ಯಾರ್ಥಿಗಳು ಹಾಗೂ ಯುವಜನರಿಗೆ ಜ್ಞಾನದ ಅಭಿವೃದ್ಧಿಯಾಗುತ್ತದೆ ಅಂತ ಹಿರಿಯ ಸಾಹಿತಿ, ಯುವ ಸಾಹಿತಿ ಸತೀಶ್ ಜವರೇಗೌಡ ಅಭಿಪ್ರಾಯಪಟ್ಟರು. ಕೆಆರ್ಪೇಟೆ ಪಟ್ಟಣದ ಸ್ಕೂಲ್ ಆಫ್ ಇಂಡಿಯಾ ಶಾಖೆಯಲ್ಲಿ ಆಯೋಜಿಸಿದ್ದ ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಲೇಖಕಿ ಕವಯಿತ್ರಿ ಬಿ ಆರ್ ಅನಿತಾ ಚೇತನ್ ಬಾರ್ಗಲ್ ಅವರು ರಚಿಸಿರುವ ಮೂರು ಪುಸ್ತಕಗಳನ್ನು ಲೋಕಾರ್ಪಣೆಗೊಳಿಸಿದರು. ನಂತರ ಮಾತನಾಡಿದ ಸತೀಶ್ ಜವರೇಗೌಡ, ನಮ್ಮ ಪರಿಸರ ಸೇರಿದಂತೆ ಸುತ್ತಮುತ್ತಲಿನ ವಾತಾವರಣಗಳು, ಜೀವನದಲ್ಲಿ ನಡೆಯುವ ಘಟನೆಗಳು ಉತ್ತಮವಾದ ಕವನದ ರಚನೆಗೆ ಪ್ರೋತ್ಸಾಹವಾಗುತ್ತವೆ ಅಂತ ಹೇಳಿದರು. ಹೊಸದಾಗಿ ಕವನಗಳನ್ನು ರಚಿಸುವವರು ಒಮ್ಮೆ ಕವಿತೆ ಬರೆಯುವ ಮುನ್ನ ಹತ್ತಾರು ಬಾರಿ ಆಲೋಚಿಸಿ ಅವಲೋಕನ ನಡೆಸಿ ಸಮಾಜಕ್ಕೆ ಉತ್ತಮ ಸಂದೇಶ ನೀಡುವಂತಹ ಕವಿತೆಗಳನ್ನು ರಚಿಸಲು ಮುಂದಾದರೆ ಆ ಕವಿತೆ ಹೆಚ್ಚು ಅರ್ಥವನ್ನು ಪಡೆಯುವುದಲ್ಲದೆ ಓದುಗರ ಮನಸ್ಸನ್ನು ಗೆಲ್ಲುವ ಸಾಮರ್ಥ್ಯವನ್ನು ಪಡೆಯುತ್ತದೆ ಅಂತ ತಿಳಿಸಿದರು. ಜಾಗತಿಕ ಇಂದಿನ ಸ್ಪರ್ಧಾ ಪ್ರಪಂಚದಲ್ಲಿ ಪೋಷಕರು ತಮ್ಮ ಮಕ್ಕಳಿಗೆ ಆಂಗ್ಲ ಭಾಷೆಯನ್ನು ಕಲಿಯುವಂತೆ ಒತ್ತಡ ಹೇರದೆ ನಮ್ಮ ತಾಯಿ ಭಾಷೆಯಾಗಿರುವ ಕನ್ನಡವನ್ನು ಕಲಿತು ಪಾಠ ಪ್ರವಚನಗಳನ್ನು ಓದು ಬರೆಯುವುದು ಸೇರಿದಂತೆ ಸ್ಪಷ್ಟವಾಗಿ ಮಾತನಾಡುವುದನ್ನು ಕಲಿಯುವಂತೆ ಉತ್ತೇಜನ ನೀಡಬೇಕು ಅಂತ ಅವರು ಸಲಹೆ ನೀಡಿದರು.
ಗೌಡರು ಕನ್ನಡದ ತೇರನ್ನು ಯಾಗೋ ಕಷ್ಟಪಟ್ಟು ಎಳೀತಿದ್ದಾರೆ. ಅದು ನಿಜವಾಗಲೂ ಸುಲಭ ಅಲ್ಲ. ಮಾತಿನಲ್ಲಿ ನುಡಿದಷ್ಟು ಕನ್ನಡದ ಸೇವೆ ಇವತ್ತು ಸುಲಭ ಅಲ್ಲ. ಕನ್ನಡದ ಕೈಂಕರ್ಯ ಇವತ್ತು ತುಂಬ ಕಷ್ಟಕರವಾದದ್ದು. ಆದರೂ ಕನ್ನಡ ಭುವನೇಶ್ವರಿ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದಾಳೆ ಅನ್ನೋದಕ್ಕೆ ಎಲ್ಲರಿಗೂ ಉತ್ಸಾಹವನ್ನು, ಅತ್ಯಂತ ಧೈರ್ಯವನ್ನು, ಧೀಮಂತಿಕೆಯನ್ನು, ಧೀಶಕ್ತಿಯನ್ನು ಸತೀಶ್ ಜವರೇಗೌಡರಂತಹ ಅವರಿಗೆ. ಬಹುಶಃ ನಮ್ಮ ಕೃಷ್ಣರಾಜಪೇಟೆ ತಪ್ಪು ಮಾಡಿದರೆ, ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಏನಾದರೂ ತಪ್ಪು ಮಾಡಿದರೆ ಕೆ ಆರ್ ಪೇಟೆಗೆ ಹಾಕಪ್ಪ, ಅವನ್ನ ವರ್ಗಾಯಿಸಪ್ಪ ಅನ್ನುವಂಥ ಕಾಲ ಇತ್ತು. ಕೃಷ್ಣರಾಜಪೇಟೆ ನಾಗಮಂಗಲ ಅನುಭವಿಸಿದಷ್ಟು ಮಂಡ್ಯ ಜಿಲ್ಲೆಯ ಬೇರೆ ತಾಲೂಕು ಯಾವುದು ಅನುಭವಿಸಿಲ್ಲ. ಆದರೆ.
ವಿಶ್ರಾಂತ ಪ್ರಾಂಶುಪಾಲರು ಹಾಗೂ ತೀರ್ಥಹಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷರಾದ ಕುಮಾರಸ್ವಾಮಿ ಮಾತನಾಡಿ, ಸ್ಕೂಲ್ ಆಫ್ ಇಂಡಿಯಾ ಶಾಲೆಯು ಆಂಗ್ಲ ಮಾಧ್ಯಮ ಶಾಲೆಯಾದರೂ ಕೂಡ ತನ್ನ ಕನ್ನಡತನವನ್ನು ಮಾತ್ರ ಎಂದೂ ಬಿಟ್ಟುಕೊಟ್ಟಿಲ್ಲ ಅಂತ ಪ್ರಶಂಸ ಪ್ರಶಂಸೆ ವ್ಯಕ್ತಪಡಿಸಿದರು. ಕೆಆರ್ಪೇಟೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾನಿಲಯದ ಶಾಖೆಯ ವ್ಯವಸ್ಥಾಪಕರಾದ ಸವಿತಕ್ಕ, ಪುರಸಭೆ ಮಾಜಿ ಸದಸ್ಯರಾದ ಕೆ ಎಲ್ ನೀಲಕಂಠ, ಕವಯಿತ್ರಿ ಅನಿತಾ ಚೇತನ್ ಬಾರ್ಗಲ್, ಶಾಲೆಯ ಮುಖ್ಯ ಶಿಕ್ಷಕಿ ಶೈನಿ ಮೇರಿ ಡಯಸ್, ಶಿಕ್ಷಣ ಪ್ರೇಮಿಗಳಾದ ಕೆ ಎಸ್ ನಾಗೇಶ್ ಬಾಬು, ವಿಶ್ರಾಂತ ಇಂಜಿನಿಯರ್ ಕಾಳೆಯ ಸೇರಿದಂತೆ ಅನೇಕ ಗಣ್ಯರು ಸಮಾರಂಭದಲ್ಲಿ ಭಾಗಿಯಾಗಿದ್ದರು. ಭಾರತೀಯ ವೈದ್ಯಕೀಯ ಸಂಘದ ವತಿಯಿಂದ ಮಂಡ್ಯ ನಗರದ ಹೊರವಲಯದಲ್ಲಿರುವ ಐಎಂಎ ಭವನದಲ್ಲಿ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಸಂಭ್ರಮಾಚರಣೆ ಕಾರ್ಯಕ್ರಮ ಭಾರತೀಯ ವೈದ್ಯಕೀಯರ ಸಂಘದ ಮಂಡ್ಯ ಜಿಲ್ಲಾ ಶಾಖೆಯ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಟಿ ಎನ್ ಮರಿಗೌಡರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಭಾರತೀಯ ವೈದ್ಯಕೀಯರ ಸಂಘದ ಕರ್ನಾಟಕ ರಾಜ್ಯ ಶಾಖೆಯ ಅಧ್ಯಕ್ಷರಾದ ಡಾಕ್ಟರ್ ಟಿ ಎ ವೀರಭದ್ರಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಭಾರತೀಯ ವೈದ್ಯಕೀಯ ಸಂಘ ನಡೆದು ಬಂದ ಹಾದಿ ಮತ್ತು ಅದರ ವಿಸ್ತರಣೆಯನ್ನು ವಿವರಿಸಿದರು.
ಆ ನಂತರ ನಮಗೆ ಭಾರತ ಸ್ವಾತಂತ್ರ್ಯ ಸಿಗ್ತದೆ. ಸ್ವಾತಂತ್ರ್ಯ ಸಿಕ್ಕ ನಂತರ ಸಾವಿರದ ಒಂಬೈನೂರ ಐವತ್ತರಲ್ಲಿ ತಮ್ಗೆ ಗೊತ್ತಿರೋಂಗೆ ನಮ್ಮದು ಗಣರಾಜ್ಯ ಆಗ್ತದೆ. ಗಣರಾಜ್ಯ ಆದ ನಂತರ ಒಂದು ಭಾಷೆಯನ್ನು ಆಡ್ತಕ್ಕಂಥ ಜನರನ್ನ ಒಟ್ಟುಗೂಡಿಸ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಗಳು ತೀರ್ಮಾನ ಮಾಡಿ ನಮ್ಮ ರಾಜ್ಯಕ್ಕೆ ಮೈಸೂರು ರಾಜ್ಯ ಅಂತೇಳಿ, ಕನ್ನಡ ಮಾತನಾಡೋರಿಗೆ ಮೈಸೂರು ರಾಜ್ಯ ಅಂತ ಹೇಳ್ಬಿಟ್ಟು ಆಗ್ತದೆ. ಆದರೆ ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿರ್ತಕ್ಕಂಥ ನಮ್ಮ ಸಹ ಸಹೋದರಿಯ ಸಹೋದರಿಯರಿಗೆ ಅದು ಯಾಕೋ ಇಳಿಸೋದಿಲ್ಲ. ಮೈಸೂರು ಅಂದರೆ ಕೇವಲ ದಕ್ಷಿಣ ಕರ್ನಾಟಕಕ್ಕೆ ಮಾತ್ರ ಅನ್ವಯ ಆಗುತ್ತೆ, ನಾವು ಯಾಕೆ ಮೈಸೂರಿಗೆ ಇದನ್ನು ಹಾಕಬೇಕು ಅಂತ ಹೇಳ್ಬಿಟ್ಟು ಅವರು ಸಾಕಷ್ಟು ಜನ ಒತ್ತಡ ಮಾಡಿದಾಗ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಆಗಿನ ಮುಖ್ಯಮಂತ್ರಿಗಳಾಗಿದ್ದಂತಹ ದಿವಂಗತ ದೇವರಾಜ ಅರಸುರವರು ಕರ್ನಾಟಕ ಅಂತ ಹೇಳ್ಬಿಟ್ಟು, ಅಂದರೆ ಕಪ್ಪು ನೆಲ ಇರ್ತಕ್ಕಂಥ ಒಂದು ರಾಜ್ಯ ಅಂತ ಹೇಳ್ಬಿಟ್ಟು ಅವರು ನಾಮಕರಣ ಮಾ ಮರು ನಾಮಕರಣ ಮಾಡ್ತಾರೆ. ಅದು ಅಸೆಂಬ್ಲಿನಲ್ಲಿ ತಾವೇ ಅದನ್ನು.
ಇದೇ ಸಂದರ್ಭದಲ್ಲಿ ಕನ್ನಡ ಬರಹಗಾರರ ಸಮಿತಿಯ ವೈದ್ಯ ಸಂಘದ ಉಪಸಂಪಾದಕರಾದ ಡಾಕ್ಟರ್ ವೀಣಾ ಎಸ್ ಸುಳ್ಯರವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಸನ್ಮಾನಿಸಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಕನ್ನಡ ನಾಡು ಭಾಷೆಯ ಬಗ್ಗೆ ಪ್ರತಿಯೊಬ್ಬರೂ ಗೌರವ ಮತ್ತು ಒಲವನ್ನು ಉಳಿಸಿಕೊಳ್ಳಬೇಕು ಮತ್ತು ಕನ್ನಡ ಭಾಷೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಕನ್ನಡಿಗರು ಕೂಡ ಗಮನಹರಿಸಬೇಕು ಅಂತ ಹೇಳಿದರು.
ರಾಜ್ಯಾಧ್ಯಕ್ಷರು ಹೇಳಿದ ಹಾಗೆ ಅನೇಕ ಉಪಸಮಿತಿಗಳಿವೆ, ಸಬ್ ಕಮಿಟೀಸ್ ಇದ್ದಾವೆ. ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಹೇಳಿದರು, ಇದು ಪ್ರೊಫೆಷನಲ್ ಪ್ರೊಟೆಕ್ಷನ್ ಸ್ಕೀಮ್ ಹೇಳಿದರು, ಮತ್ತು ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಎಲ್ಲ. ಹಾಗೆ ಅನೇಕ ಮೆಡಿಕಲ್ ಲೀಗಲ್ ಕೇಸ್ ಬಗ್ಗೆ ಇರ್ಬೋದು, ಕ್ವಾಕರಿ ಬಗ್ಗೆ, ಆ್ಯಂಟಿ ಕ್ವಾಕರಿ ಎಲ್ಲದರ ಬಗ್ಗೆ ಇದೆ. ಹಾಗೆ ಇತ್ತೀಚೆಗೆ ಐದು ವರ್ಷಗಳ ಹಿಂದೆ ಪ್ರಾರಂಭ ಆಗಿದ್ದು ಕನ್ನಡ ವೈದ್ಯ ಬರಹಗಾರರ ಸಮಿತಿ ಅಂತ. ಇದು ಯಾಕೆ ಬರಬೇಕಾಯ್ತು? ಕನ್ನಡ ನಮಗೆಲ್ಲ ಗೊತ್ತು, ನಮ್ಮ ಕನ್ನಡ ನಮ್ಮ ಉಸಿರು. ಕುವೆಂಪು ಹೇಳಿದ ಹಾಗೆ ಕನ್ನಡ ಅನ್ನೋದು ಮಂತ್ರ ಕಣ, ಶಕ್ತಿ ಕಣ, ತಾಯಿ ಕಣ, ದೇವಿ ಕಣ, ಬೆಂಕಿ ಕಣ. ನಮ್ಮ ಆಲೋಚನೆಗಳೆಲ್ಲ ಬರೋದು ಕನ್ನಡದಲ್ಲಿ. ನಾವು ಇಂಗ್ಲೀಷಲ್ಲಿ ಓದಿರ್ಬೋದು, ಇಂಗ್ಲೀಷ್ನಲ್ಲೇ ಎಕ್ಸಾಮ್ ಬರೆದು ಪಾಸ್ ಮಾಡಿರ್ಬೋದು, ಎಲ್ಲ ಮಾಡಿರ್ಬೋದು. ಆದರೆ ನಮ್ಮಲ್ಲಿ ಆಲೋಚನೆಗಳು ಮೂಡೋದು, ಉತ್ತರ ಹೇಳಬೇಕಾದ್ರೂ ನಾವು ಕನ್ನಡದಲ್ಲಿ ಮಾಡಿ ಮತ್ತು ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಿ ಮಾತಾಡ್ತೇವೆ.
ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯ ಶಾಖೆಯ ಭಾರತೀಯ ವೈದ್ಯಕೀಯ ಸಂಘದ ಹಿರಿಯ ಉಪಾಧ್ಯಕ್ಷರಾದ ಮೋಹನ್ ಅಪ್ಪಾಜಿ, ಜಿಲ್ಲಾ ಹಿರಿಯ ಶಸ್ತ್ರಚಿಕಿತ್ಸಕರಾದ doctor B L Nandish, Mysuru ವಿಭಾಗದ doctor B S Kakkulayya, doctor P M Sridhar, Mandya ಜಿಲ್ಲಾ ಶಾಖೆಯ doctor M Vinay Manini, doctor Jahnavi Rajagopal, doctor J Bindiya ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಪಾಂಡವಪುರ ತಾಲೂಕಿನ ಮೇಲುಕೋಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದ ಬರ್ಬರ ಕೊಲೆ ಪ್ರಕರಣ ಸಾರ್ವಜನಿಕರಲ್ಲಿ ಭಾರೀ ಆತಂಕವನ್ನು ಮೂಡಿಸಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಡಾಬಾವೊಂದರಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಜಗಳ ನಡೆದಿದ್ದು, ತಡರಾತ್ರಿ ಲಕ್ಷ್ಮೀಸಾಗರದ ಗ್ರಾಮದ ನಿವಾಸಿ ಹಾಗೂ ರೌಡಿ ಶೀಟರ್ ಆಗಿದ್ದ ಮಹೇಶ್ ಎಂಬುವರ ಕೊಲೆ ನಡೆದಿದೆ. ಅಮೃತಿ ಗ್ರಾಮದ ಬಳಿ ದುಷ್ಕರ್ಮಿಗಳು ಖಾರದ ಪುಡಿ ಎರಚಿ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ ಎಂದು ತಿಳಿದುಬಂದಿದೆ.
ಘಟನೆ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಮೇಲುಕೋಟೆ ಪೊಲೀಸರು ಧಾವಿಸಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಪ್ರಾಥಮಿಕ ತನಿಖೆಯ ಪ್ರಕಾರ ನಿನ್ನೆ ರಾತ್ರಿ ಕ್ಷುಲ್ಲಕ ಕಾರಣಕ್ಕೆ ಜಗಳ ನಡೆದಿದ್ದು, ನಂತರ ಲಕ್ಷ್ಮೀಸಾಗರದತ್ತ ತೆರಳುವ ಸಂದರ್ಭದಲ್ಲಿ ಈ ಕೂಲೆ ಕೊಲೆ ನಡೆದಿರುವ ಬಗ್ಗೆ ಶಂಕೆ ವ್ಯಕ್ತವಾಗಿದೆ. ಕೊಲೆ ಆರೋಪಿಗಳ ಪತ್ತೆಗಾಗಿ ಮೇಲುಕೋಟೆ ಪೊಲೀಸ್ ಇಲಾಖೆ ವಿಶೇಷ ತನಿಖಾ ತಂಡವನ್ನು ರಚನೆ ಮಾಡಿದೆ. ಸಿಸಿಟಿವಿ ದೃಶ್ಯಾವಳಿಗಳು ಹಾಗೂ ತಾಂತ್ರಿಕ ಸಾಕ್ಷಿಗಳ ಆಧಾರದ ಮೇಲೆ ಶೋಧ ಕಾರ್ಯ ಮುಂದುವರೆದಿದೆ. ಇತ್ತೀಚಿನ ದಿನಗಳಲ್ಲಿ ಮೇಲುಕೋಟೆ ಠಾಣೆ ವ್ಯಾಪ್ತಿಯಲ್ಲಿ ಕೊಲೆ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಆತಂಕದ ಸಂಗತಿ ಎದುರಾಗಿದೆ. ಈ ಪ್ರಕರಣದಲ್ಲಿ ಪೊಲೀಸರು ಎಷ್ಟರ ಮಟ್ಟಿಗೆ ಆರೋಪಿಗಳನ್ನು ಪತ್ತೆ ಹಚ್ಚುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಸ್ಥಳಕ್ಕೆ ಎಸ್ಪಿ, ಡಿವೈಎಸ್ಪಿ, ಅಡಿಷನಲ್ ಎಸ್ಪಿ ಸೇರಿದಂತೆ ಅನೇಕ ಅಧಿಕಾರಿಗಳು ಭೇಟಿ ನೀಡಿದರು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.